ರಾಜ್ಯ ಬಿಟ್ಟು ದೇಶ ಬಿಟ್ಟು ಯಾಕೆ ಓಡೋಗ್ಬೇಕಾಗಿತ್ತು ಇವನ್ ತಪ್ಪು ಮಾಡಿರೋದು ನಿಜ ಆಗಿರೋದ್ರಿಂದ ಇವನ್ ಕೂಡಲೇ ಬಂಧನ ಮಾಡಬೇಕು ಬಂದ ಪ್ರಜ್ವಲ್ ರೇವಣ್ಣ ಇವತ್ತು ಪ್ರಜಾಪ್ರಭುತ್ವದ ಪ್ರತಿನಿಧಿ ಆಗಿರೋ ಇರೋದಕ್ಕೂ ಕೂಡ ನಾಲಯಕ್ಕು ಅಂತ ಹೇಳ್ಬಿಟ್ಟು ಇವತ್ತು ನೇರವಾಗಿ ಹೇಳ್ಬೋ ಹೇಳ್ಬೋದು ಇವತ್ತೇನು ಇಡೀ ಕರ್ನಾಟಕ ರಾಜ್ಯಾದ್ಯಂತ ರಾಜ್ಯಾದ್ಯಂತ ಮಹಿಳೆಯರು ತಲೆ ತಗ್ಗಿಸುವಂತ ಕೆಲಸ ಇವತ್ತು ಪ್ರಜಾಪ್ರಭುತ್ವದ ಪ್ರತಿನಿಧಿ ಅಂತ ಎನಸ್ಕೊಂಡಿರುವಂತ ಪ್ರಜ್ವಲ್ ರೇವಣ್ಣ ಮತ್ತೆ ಎಚ್ ಡಿ ರೇವಣ್ಣ ಅವರು ಇವತ್ತು ಮಾಡಿದ್ದಾರೆ ಇವತ್ತು ಈ ಹೆಣ್ಣುಮಕ್ಕಳಿಗೆ ಹಾನಿಯನ್ನು ಮಾಡಿದ್ದಾರೆ ಹೆಣ್ಮಕ್ಕಳನ್ನು ಹೆಣ್ಣು ಮಹಿಳೆಯರ ಸಂಸಾರಗಳನ್ನು ಇವತ್ತು ಪ್ರಜ್ವಲ್ ರೇವಣ್ಣ ತೆಗೆದಿದ್ದಾರೆ ಅಂತ ಹೇಳ್ಬಿಟ್ಟು ಹೇಳ್ಬೋ ಹೇಳ್ಬೋದು ಯಾಕಂತಂದರೆ ಇವತ್ತು ಹೆಣ್ಮಕ್ಕಳನ್ನು ದ ಬ್ಲಾಕ್ ಮೇಲ್ ಮಾಡಿ ಲೈಂಗಿಕವಾಗಿ ದುರ್ಬಳಕೆ ಮಾಡಿಕೊಂಡು ಹೆಣ್ಮಕ್ಕಳನ್ನು ಲೈಂಗಿಕವಾಗಿ ದುರ್ಬಳಕೆ ಮಾಡ್ಕೊಳ್ಳೋದ್ರ ಜೊತೆಗೆ ವಿಡಿಯೋ ಚಿತ್ರೀಕರಣ ಮಾಡಿ ವಿಕೃತ ಕಾಮ ಕಾಮಿಯನ್ನು ಕಾಮಿ ರೀತಿಯಲ್ಲಿ ವರ್ತ ವರ್ತನೆ ಮಾಡಿದ್ದಾರೆ ಅದರ ಜೊತೆಗೆ ಇವತ್ತೇನು ಪ್ರಜ್ವಲ್ ರೇವಣ್ಣ ಇವತ್ತು ಪ್ರಜಾಪ್ರಭುತ್ವದ ಪ್ರತಿನಿಧಿಯಾಗಿರೋ ಇರೋದಕ್ಕೂ ಕೂಡ ನಾಲಾಯಕ ಅಂತ ಹೇಳ್ಬಿಟ್ಟು ಇವತ್ತು ನೇರವಾಗಿ ಹೇಳ್ಬೋ ಹೇಳ್ಬೋದು ಇವತ್ತು ರಾಜ್ಯ ಸರ್ಕಾರ ಇವತ್ತು ಕೂಡಲೇ ಇವತ್ತು ಪ್ರಜ್ವಲ್ ರೇವಣ್ಣ ಎಲ್ಲೇ ಅವತ್ತಿರಲಿ ಇವತ್ತು ಜರ್ಮನ್ನಲ್ಲ ಇನ್ನೆಲ್ಲೇ ಅವತ್ತಿರಲಿ ಕೂಡ ಕೂಡಲೇ ಬಂಧನ ಮಾಡಬೇಕು ಬಂಧನ ಮಾಡಿ ಪ್ರಜ್ವಲ್ ರೇವಣ್ಣನವ್ರ ಜೊತೆಗೆ ಎಚ್ ಡಿ ರೇವಣ್ಣರು ಕೂಡ ಅದರಲ್ಲಿ ಭಾಗಿಯಾಗಿದ್ದಾರೆ ಅಂತ ಹೇಳ್ಬಿಟ್ಟು ಆರೋಪಗಳು ಇವತ್ತು ಸಂತ್ರಸ್ತೆಯರು ಹೇಳ್ತಾ ಇದ್ದಾರೆ ಆ ಕಾರಣಕ್ಕಾಗಿ ಎಚ್ ಡಿ ರೇವಣ್ಣ ಮತ್ತು ಪ್ರಜ್ವಲ್ ರೇವಣ್ಣನ ಇಬ್ಬರನ್ನು ಬ ಬಂಧನ ಮಾಡಬೇಕು ಸಾಧ್ಯವಾದರೆ ಗಡಿಪಾರು ಕೂಡ ಮಾಡಬೇಕು ನಮ್ಮ ರಾಜ್ಯದಿಂದ ಗಡಿಪಾರನ್ನು ಮಾಡಬೇಕು ಅಂತ ಹೇಳ್ಬಿಟ್ಟು ಇವತ್ತು ನಾವು ಒತ್ತಾಯ ಮಾಡ್ತಾ ಇದ್ದೀವಿ ಅದರ ಜೊತೆಗೆ ಇವತ್ತು ಹೆಣ್ಣುಮಕ್ಕಳ ನೂರಾರು ಒಂದು ಮ ಹೆಣ್ಣು ಮಹಿಳೆ ಅಲ್ವಾ ನೂರ ಎರಡು ಹೆಣ್ಣುಮಕ್ಕಳಲ್ಲ ಸಾವಿರಾರು ಹೆಣ್ಣು ಮಕ್ಕಳ ಜೀವನದ ಜೊತೆ ಇವತ್ತು ಪ್ರಜ್ವಲ್ ರೇವಣ್ಣ ಚಲ್ಲಾಟ ಆಡಿದ್ದಾರೆ ಇವತ್ತು ಪ್ರಜ್ವಲ್ ರೇವಣ್ಣ ಮತ್ತು ಅವರ ಸಹ ಬೆಂಬಲಿಗರು ಹಿಂಬಾಲಕರು ಏನೋ ಹೇಳ್ತಾ ಇದ್ದಾರೆ ನಾವು ವಿಡಿಯೋ ಎಡಿಟಿಂಗ್ ಮಾಡಿಬಿಟ್ಟಿದ್ದಾರೆ ನಾವು ಪ್ರಜ್ವಲ್ ರೇವಣ್ಣ ಆ ಥರ ಅಲ್ಲ ದೇವರು ಹಂಗೆಲ್ಲ ಹೇಳ್ತಾ ಇದ್ದೇನೆ ಇವನ್ ದೇವರೇ ಆಗಿದ್ದರೆ ದೇಶ ರಾಜ್ಯ ಬಿಟ್ಟು ದೇಶ ಬಿಟ್ಟು ಯಾಕೆ ಓಡೋಗ್ಬೇಕಾಗಿತ್ತು ವಿಷಯ ಬಂದಿದ ತಕ್ಷಣ ಯಾಕೆ ಓಡೋಗಬೇಕಾಗಿತ್ತು ಯಾಕೆ ಹೋಗಿ ಅವತ್ತುಕೊಳ್ಬೇಕಾಗಿತ್ತು ಇವತ್ತು ಅವನು ತಪ್ಪು ಮಾಡಿಲ್ಲ ಅಂತ ಅಂದಿದ್ರೆ ರಾಜ್ಯದಲ್ಲೇ ಇರ್ಬೋದಾಗಿತ್ತಲ್ವ ಯಾಕೆ ಓಡೋದ ಇವನು ಇವನು ತಪ್ಪು ಮಾಡಿರೋದು ನಿಜ ಆಗಿರೋದ್ರಿಂದ ಇವನು ಕೂಡಲೇ ಬಂಧನ ಮಾಡಬೇಕು ಬಂಧನ ಮಾಡಿ ಕೂಡಲೇ ಬಂಧನ ಮಾಡಬೇಕು ಅಂತೇಳ್ಬಿಟ್ಟು ಹೇಳ್ತಾ ಇದ್ದೀನಿ ಸಂತ್ರಸ್ತರಿಗೆ ಕೂಡಲೇ ನ್ಯಾಯ ಕೊಡಬೇಕು ಇವತ್ತೇನು ಅವರಿಗೆ ಸೂಕ್ತವಾದ ಭದ್ರತೆಯನ್ನು ಕೊಡಬೇಕು ಸಾವಿರಾರು ಹೆಣ್ಣು ಮಕ್ಕಳ ಇವತ್ತು ಜೀವನವನ್ನು ಇವತ್ತು ಚಲ ತೆಗೆದಿದ್ದಾರೆ ಇವತ್ತು ಮತ್ತು ಇದ್ರ ಜೊತೆಗೆ ಪ್ರಜ್ವಲ್ ರೇವಣ್ಣ ವಿಡಿಯೋ ಚಿತ್ರೀಕರಣ ಮಾಡೋದು ಒಂದು ಕಡೆ ಜ್ ಮಾಡಿದ್ದಾದರೆ ಈ ವಿಡಿಯೋಗಳನ್ನು ಪೆನ್ ಗಳಿಗೆ ಕಾಪಿ ಮಾಡಿ ಮನೆ ಮನೆಗೂ ಹಂಚ ಹಂಚಿದಾರಲ್ಲ ಅವರ ಮೇಲೆ ಕೂಡ ಕ್ರಮ ಆಗಬೇಕು ಇವತ್ತು ಹೆಣ್ಣು ಮಕ್ಕಳ ಲೈಫ್ ವಿಚಾರದಲ್ಲಿ ಚಲ್ಲಾಟ ಆಡಿದರೆ ರಾಜಕೀಯ ಮಾಡಬೇಕು ಅಂದರೆ ಬೇರೆ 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 ನೂರಾರು ವಿಚಾರಗಳಿರ್ಬೋದು ಅದರನ್ನ ಹೆಣ್ಣು ಮಕ್ಕಳ ವಿಚಾರದಲ್ಲಿ ಇಷ್ಟು ಮಟ್ಟದಲ್ಲಿ ರಾಜಕೀಯ ಮಾಡಿದ್ದಾರೆ ಅಂತಂದರೆ ಅವನು ಯಾವನೇ ಮಾಡಿರಲಿ ಪ್ರಜ್ವಲ್ ರೇವಣ್ಣರ ಜೊತೆಗೆ ಅವನು ಯಾರ ಮನೆಗೆ ಕಾಪಿಗಳನ್ನು ಮಾಡಿ ಹಂಚಿದಾನೆ ಅವನು ಕೂಡ ವಿರುದ್ಧವಾಗಿ ಕೂಡ ಕ್ರಮ ಆಗಬೇಕು ಅಂತ ಹೇಳ್ಬಿಟ್ಟು ಇವತ್ತು ನಾವು ಒತ್ತಾಯವನ್ನು ಮಾಡ್ತಾ